ಗುರುಮಠಕಲ್ ಪಟ್ಟಣದ ಜವಾಹರ್ ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಶಾಸಕ ಶರಣಗೌಡ ಕಂದಕೂರ ಮಾತನಾಡಿದರು. ಭಾರತ ಸ್ವಾತಂತ್ರ್ಯ ನಂತರ ದೇಶದ ಅಭಿವೃದ್ಧಿ ಮತ್ತು ದೇಶದ ಸಮಗ್ರತೆಗೆ ರಚಿತವಾದ ಸಂವಿಧಾನವು ಈ ದೇಶಕ್ಕೆ ಅಡಿಪಾಯವಾಗಿದೆ ಎಂದು ಶಾಸಕ ಶರಣಗೌಡ ಕಂದಕೂರ ಅವರು ಹೇಳಿದರು. ಗುರುಮಠಕಲ್ ಪಟ್ಟಣದ ಜವಾಹರಲಾಲ ನೆಹರು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ನಂತರ ದೇಶದ ಸಮಗ್ರತೆ ಹಾಗೂ ಎಲ್ಲಾ ಜನರ ಅಭಿವೃದ್ಧಿಗಾಗಿ ರೂಪುಗೊಂಡ ನೀತಿಯೇ ಸಂವಿಧಾನವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಈ ದೇಶವಾಸಿಗಳ ಕರ್ತವ್ಯ ನಿರ್ವಹಣೆಯನ್ನು ಮಾಡಬೇಕಿದೆ. ರಾಜ್ಯಾಂಗ, ಕಾರ್ಯಾಂಗ ಹಾಗೂ ಶಾಸಕಾಂಗಗಳ ಪರಸ್ಪರ ಸಹಯೋಗದಲ್ಲಿ ಸಂವಿಧಾನದ ಆಶೋತ್ತರಗಳನ್ನು ಈಡೇರಿಸುವ ಜವಾಬ್ದಾರಿ ಈ ದೇಶದ ಯುವಕರ ಮೇಲಿದೆ ಎಂದು ಅಭಿಪ್ರಾಯಪಟ್ಟರು. ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿಂದ ರೂಪಿಸಲ್ಪಟ್ಟ ಸಂವಿಧಾನದಿಂದ ಭಾರತ ದೇಶವು ಪ್ರಪಂಚದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ದೇಶದ ಎಲ್ಲಾ ಜನರ ಸಮಗ್ರತೆಗಾಗಿ ಸಂವಿಧಾನ ನಿರ್ದೇಶಿಸಿದಂತೆ ನಿಯಮ ಪಾಲಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದರು.
ಸಂವಿಧಾನವನ್ನ ರಚನೆ ಮಾಡೋದಕ್ಕ, ಭಾರತ ಸ್ವತಂತ್ರ ಬರೋದಕ್ಕ ಕಾರಣೀಭೂತರ ಯಾರಾದರೂ, ಯಾಕಾಗಿ ನಾವು ಸ್ವತಂತ್ರಕ್ಕಾಗಿ ನಮ್ಮ ಹಿರಿಯರು ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವವನ್ನ ತ್ಯಾಗ ಮಾಡಿದ್ರು. ಇವತ್ತು ಸಂವಿಧಾನ ಬರಿಬೇಕಾಗಿತ್ತಂದ್ರೆ ಬಾಬಾ ಸಾಹೇಬ್ ಅವರ ಇತಿಹಾಸ ಏನು, ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ ಏನು, ಇದನ್ನ ನಾವು ಈ ಪೀಳಿಗೆಯನ್ನ ತಿಳ್ಕೋಬೇಕಾಗುತ್ತೆ. ಮೊನ್ನೆ ಮಲ್ಲಿಕಾರ್ಜುನ ಹೊಸಮನಿ ಅವರು ಒಂದು ಮಾತು ಹೇಳಿದ್ರು, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಖಂಡಿತವಾಗೂ ಈ ಭಾರತದ ಭೂಮಿ ಮೇಲೆ ನಾವು ಬಂದ ಮೇಲೆ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡಬೇಕು. ರಾಜಕಾರಣಿಗಳು ನಮ್ಮ ಕೆಲಸ ನಾವು ಮಾಡಬೇಕು, ಅಧಿಕಾರಿಗಳು ನಿಮ್ಮ ಕೆಲಸ ನೀವು ಮಾಡಬೇಕು. ಯುವಕ ಸ್ನೇಹಿತರು ನಾವೇನಿದ್ದೀವಿ, ಮುಂದಿನ ಭವಿಷ್ಯ ಭಾರತದ ಭವಿಷ್ಯ ನಾವೇನಿದ್ದೀವಿ, ಸಂವಿಧಾನವನ್ನ ಕಾಪಾಡ್ತಕ್ಕಂಥದ್ದು ನಾವು ಕೇವಲ ಏನಪ್ಪ ಅಂತಂದ್ರೆ ಸಭೆ ಸಮಾರಂಭಗಳಿಗೆ ಮಾತ್ರ ಬಾಬಾ ಸಾಹೇಬನ ಏನಪ್ಪ ಅಂತಂದ್ರೆ ಸೀಮಿತಗೊಳಿಸ್ತಕ್ಕಂಥದ್ದು ಇದು ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥದ್ದಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವೆಲ್ಲರೂ ಏನಪ್ಪ ಅಂದ್ರೆ ಅಳವಡಿಸ್ಕೋಬೇಕಾಗ್ತದ. ಅವ್ರು ಯಾಕೆ ಸಂವಿಧಾನವನ್ನ ಕೊಟ್ಟರು, ಸಂವಿಧಾನವನ್ನ ಅರ್ಥ ನಾವು ತಿಳಿಸ್ಕೋಬೇಕಾಗ್ತದೆ. ಇವತ್ತೇನಾಗ್ತಾ ಇದೆ ದೇಶದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಏನಪ್ಪ ಅಂತಂದ್ರೆ ಒಂದು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತತಕ್ಕಂಥದ್ದಾಗ್ಲಿ, ಇವತ್ತು ಯಾವುದೇ ಒಂದು ಅಭಿವೃದ್ಧಿ ವಿಷಯದಲ್ಲಿ ಸಹ ಜಾತಿ ಬೀಜವನ್ನು ಬಿತ್ತಕ್ಕಂಥದ್ದಾಗ್ಲಿ, ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರು ಸಹ ಏನಪ್ಪ ಅಂತಂದ್ರೆ ಜಾತಿ ಲೇಪನವನ್ನು ಮಾಡ್ತಕ್ಕಂಥದ್ದಾಗ್ಲಿ, ಬಡವ ಶ್ರೀಮಂತ ಎಂಬ ಭೇದ ಭಾವವನ್ನು ತರ್ತಕ್ಕಂಥ ಕೆಲಸ ಆಗಲಿ. ಇವತ್ತು ಹೇಳಿದ್ರೆ ಇವತ್ತು ನಮ್ಮ ದೇಶಕ್ಕೆ ಅನೇಕ ಗಂಡಾಂತರಗಳು ಬಂದಿರತಕ್ಕಂಥದ್ದಂತ ತಿಳ್ಕೊಂಡು ಹೇಳಿದ್ದು. ಇದೆಲ್ಲನೂ ಏನಪ್ಪ ಅಂದ್ರೆ ಆಗ್ಬೇಕಾಗಿತ್ತು, ದೇಶವನ್ನ ಒಗ್ಗೂಡಿಸಿ ಮುಂದಕ್ಕೆ ಒಯ್ಬೇಕಾಗಿತ್ತಂದ್ರೆ ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಇದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ವೇದಿಕೆ ಮುಖಾಂತರ ಹೇಳ್ಬೇಕಾಗತ್ತೆ. ನಾನು ಒಂದನ್ನ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವೆಲ್ಲರೂ ಗೌರವಿಸ್ಬೇಕಾಗ್ತದ, ನಾವೆಲ್ಲರೂ ಉಳಿಸ್ಕೋಬೇಕಾಗ್ತದ. ಆವಾಗ ಮಾತ್ರ ಈ ದೇಶದ ಸಂವಿಧಾನ, ಈ ದೇಶವನ್ನ ನಾವು ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನೆಲ್ಲರಲ್ಲಿಯೂ ಅನೇಕ ಅಧಿಕಾರಿಗಳಲ್ಲಿ ನಾನು ಪ್ರತಿ ವೇದಿಕೆ ಮೇಲೆ ಹೇಳ್ತಿರ್ತೀನಿ, ನಮ್ಮ ರಾಜಕಾರಣಿಗಳನ್ನ ಹಿಡ್ಕೊಂಡೆ ನಮ್ಮ ಕೆಲಸವನ್ನ ನಾವು ಮಾಡ್ಬೇಕು. ಈ ಭೂಮಿಗೆ ಬಂದ ಮೇಲೆ ನಮ್ಮ ಕೆಲಸಗಳನ್ನ ನಾವು ಮಾಡಿದ್ರೆ ಮತ್ತೊಮ್ಮೆ ನಮ್ಗೆ ಅವಕಾಶ ಸಿಗ್ತದೆ. ಶಾಸಕರಾಗಿ ಒಳ್ಳೆ ಕೆಲಸ ಮಾಡಿರೋಂಥ ಅವಕಾಶ ಸಿಗ್ತದ, ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿರೋಂಥ ಅವಕಾಶ ಸಿಗ್ತದ. ನಾನು ಒಂದನ್ನ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಈ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳಿಗೆ ಧ್ವನಿಯಾಗಿ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಕುಡಿಯಕ್ಕೆ ನೀರು ಇರ್ಬೋದು, ಬಡವರಿಗೆ ಆಗ್ತಕ್ಕಂಥ ಶೋಷಣೆಗಳಿರ್ಬೋದು, ಇದರೆಲ್ಲರ ತಡೆಗಟ್ಟಲಿಕ್ಕೆ ಅಭಿವೃದ್ಧಿ ಪಥದಲ್ಲಿ ಗುರುಮಿಟ್ಕಲನ್ನ ಮುನ್ನಡೆಯಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ, ಇವತ್ತು ಬಾಬಾ ಸಾಹೇಬರು ಸಂವಿಧಾನವನ್ನ ರಚನೆ ಮಾಡಿ ಇವತ್ತಿನ ವಿಶೇಷತೆ, ಇವತ್ತು ಸಂವಿಧಾನ ಯಾಕೆ ಮಾಡಬೇಕಾಯಿತು, ಮಾಡಿದಕ್ಕಾಗೇ ಇವತ್ತು ನಾವೆಲ್ಲರೂ ಇಲ್ಲಿದ್ದೀವಿ. ಇವತ್ತು ಅನೇಕ ಸರ್ಕಾರಿ ನೌಕರದಾರಿರ್ಬೋದು, ಅಧಿಕಾರಿಗಳಿರ್ಬೋದು, ನಮಗೆ ಯಾವ್ದ್ಯಾವ್ದು ಏನೇನು ಸ್ಥಾನಮಾನಗಳು ಬಂದಿದ್ದೇ ಆಗಿತ್ತಂದ್ರೆ ಅದು ಬಾಬಾ ಸಾಹೇಬ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ.